Guys, welcome back again. ಸ್ವಾಗತ ಎಲ್ಲರಿಗೂ ಹೊಸ ವೀಡಿಯೋಗೆ. ನಾನು ನಿಮ್ಮ ಪ್ರೀತಿಯ ಕನ್ನಡಿಗ Prince. Welcome to Prince Loft YouTube channel. ಆಯ್ತು, 11 ದಿವಸ, 12ನೇ ದಿವಸ ಇವತ್ತು ವೀಡಿಯೋ ಬಿಡ್ತಾ ಇದ್ದೀನಿ. ಬೇರೆ ಏನು ರೀಸನ್ ಅದು ಇದು ಆ ರೀಸನ್ ಈ ರೀಸನ್ ಏನೂ ಇಲ್ಲ. ದಾಡಿ ಕಂಡೀಷನ್ ಚೆನ್ನಾಗಿಲ್ಲ, ಅದ್ರಲ್ಲಿ ವೀಡಿಯೋ ಮಾಡಿದ್ರು ನಮಗೆ ಕಂಫರ್ಟ್ ಅನಿಸ್ಲಿಲ್ಲ. ಸೊ ಅದಕ್ಕೋಸ್ಕರ ಮಾಡೋದು ಬೇಡ ಅಂದ್ಬಿಟ್ಟು ಸುಮ್ಮನೆ. ಯಾಕಂತಂದರೆ ನೋಡಿ ಎಲ್ಲ ರೆಡಿ ಆಗ್ತಾಯಿದೆ, ಜಲ್ಲಿಕಲ್ಲೆಲ್ಲ ಒಳಗೆ ತಂದು ಇಟ್ಕೊಂಡಿದ್ದೀರಿ. ಇನ್ನು ಇನ್ನೊಂದು ಹೊಸ ಗೂಡು ಅದು ರೆಡಿ ಆಗ್ತಿದೆ, ಅದ್ರದ್ದು ನೆಕ್ಸ್ಟ್ ಅಪ್ಡೇಟ್ ಕೊಡ್ತೀನಿ. ಅದು ರೆಡಿ ಮಾಡ್ಸೋಕೆ ಅದು ತಂದು ಬಂದೈತೆ. ಹಾಗೆ ಈ ವಿಡಿಯೋದಲ್ಲಿ ಇವತ್ತು ಛತ್ರಿ ಹಾಕ್ಸೋದು ಕವರ್ ಮಾಡ್ತೀನಿ. ಇವತ್ತು ಹಾಕ್ಸ್ತೀವಲ್ಲ ಗೊತ್ತಿಲ್ಲ, ಬಟ್ ನಲ್ಲಿ ಬಿಚ್ಚೋದಂತೂ ಕನ್ಫರ್ಮ್ ಇವತ್ತು. ಸೊ ಅಷ್ಟು ದಿವಸದಿಂದ ಹೇಳ್ತಾ ಇದ್ದೀರಾ ಮಾಡ್ತಾ ಇಲ್ಲ ಅಂತ ಅನ್ಕೊಬೋದು, ಬಟ್ ಅದೇ ಡಿಲೇಗಳಾಗ್ತೈತೆ, ಏನು ಮಾಡೋಕ್ಕಾಗಲ್ಲ. ನೋಡಿ ಇಲ್ಲಿ ನೋಡಿದ್ರೆ ಈ ಕೆಲಸ ಅರ್ಧಂಬರ್ಧ ಆಗ್ಬಿಡೈತೆ. ಇವಾಗ ಛತ್ರಿದು ಬೇರೆ ಮಾಡಬೇಕು. ಸೊ ಅದ್ರ ಜೊತೆಗೆ ಅಕ್ಕಿಗಳನ್ನೂ ಬಿಡೋಕ್ಕಾಗ್ತಾಯಿಲ್ಲ. ಸೊ ಅದರಿಂದ ಛತ್ರಿ ಬಿಚ್ಚೋಕೆ ಇನ್ನೂ ಟೈಮ್ ಐತೆ. ಅಂದರೆ ಛತ್ರಿ ಬಿಚ್ಚೋ ಟೈಮು ಅಂತಂದರೆ 11:10 ಆಯ್ತು ಇವಾಗ. ಇನ್ನೊಂದು ಸ್ವಲ್ಪ ಹೊತ್ತು ಹೋಗಿ ಛತ್ರಿ ಬಿಚ್ಕೊಂಡ್ಬರ್ಬೇಕು. ಸೊ ಅದನ್ನ ನಾನು ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ಸೊ ಅದೇ ಈ ವಿಡಿಯೋದಲ್ಲೇ ಕವರಪ್ ಮಾಡ್ತೀನಿ. ಆ ಗ್ಯಾಪಲ್ಲಿ ಅಕ್ಕಿನ ಸ್ವಲ್ಪ ಆರಕ್ಕೆ ಬಿಡೋಣ. ಯಾಕಂತಂದರೆ ಇಲ್ಲೇ ಎಸ್ದಿ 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 ಏನಾಗ್ಬಿಡೈತೆ ಅಂತಂದರೆ ಅಕ್ಕಿ ಮೇಲೆಗೆ ಹೋಗ್ತಾ ಇಲ್ಲ. ಇಲ್ಲೆಲ್ಲ ಸರೌಂಡಿಂಗ್ ಬಂದು ಎಸ್ದ್ರೆ ಓಡ್ ಬಂದು ಇಲ್ಲಿ ಕೂತ್ಕೊಳ್ಳುತ್ತೆ. ತಾರನೊಂದನ್ನು ಬಿಟ್ಟೆ, ಇವಾಗ ವೀಡಿಯೋ ಮಾಡಲಿಲ್ಲ. ಸೊ ತಾರ ಬಂದ್ಬಿಟ್ಟು ಆಡ್ಕೊಂಬಂತು, ಅದು ಸ್ವಲ್ಪ ದೂರದಿಂದ ಬಿಟ್ಟಿದೆ, ಸ್ವಲ್ಪ ಹೊತ್ತಾನ ಆಡ್ಕೊಂಬಂತು. ಆ ಬಿಸಿಲಲ್ಲಿ ನಿಂತ್ಕೊಳ್ಳೋಕ್ಕಾಗಲ್ಲ ಅವರು. ಸೊ ತಾರಾನ ಬಿಟ್ಟೆ, ಅದು ಬಂದು ಕೂತ್ಕೊಂತು. ಎರಡು ಒಟ್ಟಿಗೆ ಬಿಟ್ಟರೆ ಏನು ಮಾಡುತ್ತೆ, ಎರಡು ಒಟ್ಟಿಗೆ ಅಲ್ಲೇ ಕೂತ್ಕೊಂಡ್ಬಿಡುತ್ತೆ. ಆಮೇಲೆ ಸಾಯಂಕಾಲ ಎದ್ದು ಬರೋದು ಆ ಥರ ಮಾಡುತ್ತೆ. ಅದಕ್ಕೆ ಇದಕ್ಕೆ ಸ್ವಲ್ಪ ಕೆಲಸ ಕೊಡೋಣ ಅಂದ್ಬಿಟ್ಟು ಏನು ಮಾಡ್ತಾ ಇದ್ದೀನಿ, ಸ್ವಲ್ಪ ದೂರಕ್ಕೆ ಎತ್ಕೊಂಡು ಹೋಗ್ತೀನಿ. ನಿಮ್ಮದು ಅಕ್ಕಿಗಳು ಆಡ್ತಾ ಇಲ್ಲ, ಬಿಟ್ಟ ತಕ್ಷಣ ಬಂದು ಕೂತ್ಕೊಳ್ಳುತ್ತಂದರೆ ಮೇಯ್ನ್ ಬಂದರೆ ಇದೆ. ಯಾಕಂದರೆ ಮನೆ ಹತ್ರ ಓಡಿಸಿ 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 ಅಭ್ಯಾಸ ಮಾಡಿಬಿಟ್ಟಿರ್ತೀರ. ಅದೆಲ್ಲ ಕೂತ್ಕೊಂಡು ಕೂತ್ಕೊಂಡು ಅದು ಅಭ್ಯಾಸ ಆಗಿರುತ್ತೆ. ಏನು ಮಾಡ್ಬೇಕಂದ್ರೆ ಮನೆ ಹುಡುಕ್ಬೇಕು ಅಕ್ಕಿ. ಅಕ್ಕಿಗೆ ಮನೆ ಸಿಕ್ಕಬಾರ್ದು, ಮನೆ ಎಲ್ಲೋ ಎತ್ಕೊಂಬಂದು ಬಿಟ್ಬಿಡವನೆ, ಮನೆ ಹುಡುಕ್ಬೇಕು ಅಂದಾಗ ಅಕ್ಕಿ ಏನಾಗುತ್ತೆ, ರೈಸ್ ಆಗುತ್ತೆ. ರೈಸ್ ಆದಾಗ ಏನಾಗುತ್ತೆ, ಅಕ್ಕಿ ಆಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಅದೊಂದು ಯೂಸ್ ಮಾಡಿ ಎಲ್ಲರೂ. ಅಕ್ಕಿಗಳು ಆಡ್ತಾ ಇಲ್ಲ ಆಡ್ತಾ ಇಲ್ಲ ಅಂತ ತುಂಬ ಜನ ಕಾಲ್ ಮಾಡ್ತೀರಾ, ಬ್ರೋ ಆರಿಸಿದ ತಕ್ಷಣ ಬಂದು ಕುತ್ಕೊಂಡ್ಬಿಡ್ತಾರೆ. ಅಂದರೆ ಏನು ಮಾಡಿರ್ತೀರ ಅಂದರೆ ಅದ್ರ ಫಾಸ್ಟಲ್ಲಿ ನೀವು ಅದಕ್ಕೆ ಆ ಥರ ಕೊಟ್ಟಿರ್ತೀರ ಕೆಲಸ. ಯಾಕಂತಂದರೆ ಆರಿಸಿರ್ತೀರ, ಅದು ಎಲ್ಲೋ ನೀವು ಇಳಿಸ್ಬಾರ್ದು, ಎಂದರೆ ನೀವು ಹೋಗ್ಬಾರ್ದು ಅಂತ ಜಾಗ ಹೋಗಿ ಕುತ್ಕೊಂಡ್ಬಿಡುತ್ತೆ. ಸೊ ಅದನ್ನ ಆರ್ಸೋಕ್ಕಾಗಲ್ಲ. ಇದು ಏನಾಗ್ಬಿಡುತ್ತೆ ಅಂದರೆ ಈ ಬಿಲ್ಡಿಂಗು ಸೇಮ್ ಅದೇ ಪ್ರಾಬ್ಲಮ್ ನಮ್ಮದು, ಅಲ್ಲೋಗಿ ಕೂತ್ಕೊಂಡ್ಬಿಡುತ್ತೆ, ನಾವು ಅಲ್ಲಿ ಹೋಗೋಕ್ಕಾಗಲ್ಲ. ಸೊ ಅಷ್ಟೇ, ಲೈಟಿಂಗ್ ಎಲ್ಲ ಫಿಕ್ಸ್ ಆಗೈತೆ, ಅದು ಕೆಲಸ ನಡೀತೈತೆ ಇವತ್ತು. ಸೊ ಆ ಗ್ಯಾಪಲ್ಲಿ ಅಕ್ಕಿನ ಬಿಟ್ಬಿಡೋಣ ಬನ್ನಿ. 2 ಮಿನಿಟ್ಸ್ ವೀಡಿಯೋ ಆಗೋಯ್ತು. ಲಾಂಗ್ ವೀಡಿಯೋ ಕೊಡ್ತೀನಿ ಗೈಸ್, ಎಷ್ಟೊಂದು ದಿವಸ ಆಯ್ತಲ್ಲ ಬಿಟ್ಟು ಲಾಂಗ್ ವೀಡಿಯೋ ಕೊಡ್ತೀನಿ. ಸೊ ನೋಡ್ಕೊಳ್ಳಿ, ಎಂಜಾಯ್ ಮಾಡ್ಕೊಳ್ಳಿ. ಬನ್ನಿರಿ, ಅಕ್ಕಿನ ಎತ್ಕೊಂಡೋಗಿ ಬಿಡೋಣ.
ಗೈಸ್, ಒಂದು ಖಾಲಿ ಪ್ಲೇಸಿಗೆ ಬಂದಿದ್ದೀರಿ ಇವಾಗ. ಸೊ ತುಂಬ ಜನ ಏನು ಮಾಡ್ತೀರಾ ಗೊತ್ತಾ, ನಿಮ್ಮ ಹಕ್ಕಿಗಳು ಆರಲ್ಲ ಆರಲ್ಲ ಅಂತ ಇರ್ತೀರಾ. ಅಂಥವ್ರು ಏನು ಮಾಡ್ರಿ ಅಂತಂದರೆ ಈ ಥರ ದೂರಕ್ಕೆ ಎತ್ಕೊಂಡು ಬಂದು ಬಿಡ್ತೀರಾ. ಒಂದು ಇನ್ನೊಂದು ಸಲ ಬಿಡಬೇಕಾದ್ರೆ ಏನು ಅಂತಂದರೆ, ಒಂದೊಂದ್ಸಲಿ ಹಕ್ಕಿಗಳಿಗೆ ಜಾಗ ಗೊತ್ತಿಲ್ಲ ಅಂತಂದರೆ ಅಲ್ಲಿ ಇಲ್ಲಿ ಕೂತ್ಕೊಂಡ್ಬಿಡ್ತವೆ. ಅಂಥ ಟೈಮಲ್ಲಿ ನೀವೇನು ಮಾಡ್ರಿ ಅಂತಂದರೆ, ಈ ಥರ ಖಾಲಿ ಪ್ಲೇಸು, ಗ್ರೌಂಡು, ಪಾರ್ಕು, ಕೆರೆ, ಖಾಲಿ ಜಾಗ, ಅದಕ್ಕೆ ಕಾಲು ಬಿಡೋಕ್ಕೆ ಇದಾಗಬಾರ್ದು. ಅದು ಎಸಿಬೇಕಾದ್ರೂ ಅಷ್ಟೇ ಸ್ವಲ್ಪ ಮೇಲೇನೆ ಎಸ್ಬಿಡ್ರಿ ಹಕ್ಕಿನ. ಅವಾಗ ಏನಾಗುತ್ತೆ, ಅದು ಕಾಲು ಬಿಡಲ್ಲ, ಹುಡ್ಕಕ್ಕೆ ಸ್ಟಾರ್ಟ್ ಮಾಡುತ್ತೆ ಅವಾಗಿಂದಾನೆ ಮನೇನ. ಇನ್ನೊಬ್ಬೊಬ್ರು ಏನಂತಂದರೆ ಈ ಫ್ಯಾನ್ಸಿ ಹಕ್ಕಿಗಳನ್ನ ತಂದಿರ್ತೀರ. ಫ್ಯಾನ್ಸಿ ಹಕ್ಕಿನ ತೊಗೊಂಬಂದ್ಬಿಟ್ಟು ಆರು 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 ಅಂದರೆ ಎಲ್ಲ ಆರ್ತಾವ ಅವು? ಆರಲ್ಲ, ಆರು ಹಕ್ಕಿಗಳು ಆರ್ತವೆ, ಓಕೆನಾ? ಗಿರೇಬಾಜ್ ಹಕ್ಕಿಗಳು ಆರು ಹಕ್ಕಿಗಳು ಆರ್ತವೆ. ಈ ಫ್ಯಾಷನ್ ಶೋ ಮಾಡೋರ್ನ ತೊಗೊಬಂದು ಬಾಡಿ ಬಿಲ್ಡಿಂಗ್ ಮಾಡಿ ಅಂದರೆ ಆಗುತ್ತಾ? ಆಗಲ್ಲ. ಹಂಗೆ ಆರು ಹಕ್ಕಿಗಳು ಆರಕ್ಕಂತಲೇ ಇರ್ತವೆ, ಫ್ಯಾನ್ಸಿ ಹಕ್ಕಿಗಳು ಫ್ಯಾನ್ಸಿಗಂತಲೇ ಇರ್ತವೆ, ಓಕೆನಾ? ಇವಾಗ ಹಕ್ಕಿ ನೀನು ರಿಲೀಸ್ ಮಾಡೋಣ. ಓಕೆ, ಅಕ್ಕಿ ರಿಲೀಸ್ ಮಾಡಿದ್ದೀನಿ. ಅಕ್ಕಿ ಸೀರಿಯಸ್ ಆಗಿ ಗಾಬರಿ ಆಗೋಗಿರುತ್ತೆ, ಯಾಕಂದರೆ ಫಸ್ಟ್ ಟೈಮ್ ಅದನ್ನ ಇಷ್ಟೊಂದು ದೂರ ಎತ್ಕೊಂಬಂದು ಬಿಡ್ತಾ ಇರೋದು. ಲೈಕ್ ಬಿಡಬೇಕು ಗೈಸ್, ಇಲ್ಲ ಅಂತಂದರೆ ಅಕ್ಕಿ ಮನೆ ಹತ್ರನೇ ಆರ್ತೈತೆ, 2 ನಿಮಿಷ 3 ನಿಮಿಷ ಹಿಂಗೆ ಹೋಗುತ್ತೆ, ಬಂದು ವಾಪಸ್ಸು ಕೂತ್ಕೊಂಡೈತೆ ಬಿಲ್ಡಿಂಗ್ ಮೇಲೆ. ಅಕ್ಕಿಗೇನು ಕೆಲಸ ಇಲ್ಲ, ಸಂಜೆ ಗಂಟೆ ಅಲ್ಲೇ ಕೂತ್ಕೊಂಡೈತೆ ಅಂದರೆ. ಸೊ ನೋಡೋಷ್ಟು ನೋಡ್ಬಿಟ್ಟು ನನಗಂತೂ ಇಷ್ಟೇ, ಅಕ್ಕಿ ಒಂದು ಆರಬೇಕು, ಇಲ್ಲ ನಮ್ಗೆ ಬರಲೇಬಾರ್ದು ಅಕ್ಕಿ, ನಮ್ಗೆ ಸಿಕ್ಕಲೇಬಾರ್ದು ಅಕ್ಕಿ, ಹಂಗಾಗಿ ಬಿಡ್ಬೇಕಷ್ಟೇ. ಯಾಕೆ ಹೇಳಿ, ತರ್ಸಿರೋದೇ ಆರಕ್ಕೆ ಅಕ್ಕಿನ, ಮಾಡ್ಸಿರೋದೇ ಅಕ್ಕಿನ ಆರಕ್ಕೆ. ಸೊ ಆರ್ದಿರ ಆ ಥರ ಕೆಲಸ ಮಾಡ್ತಾಯಿದ್ರೆ ಬೇಜಾರಾಗುತ್ತೆ. ಹೋದರೆ ಹೋಯ್ತು, ಆಕಾಶಕ್ಕೆ ಬಿಡೋವರೆಗೂ ಮಾತ್ರ, ನಮ್ಮ ಕೈಯಲ್ಲಿದ್ದಾಗ ಮಾತ್ರ ನಮ್ಮ ಅಕ್ಕಿ, ಆಕಾಶಕ್ಕೆ ಬಿಟ್ಮೇಲೆ ನಮ್ದಲ್ಲ ಅಂದ್ಕೊಂಡು ಬಿಟ್ಬಿಡ್ಬೇಕು ಅದನ್ನ. ಅದೆಂಥ ಅಕ್ಕಿ ನಾನು ಆಗಿರಲಿ, ಆರ್ಸಕ್ಕಂತ ಅಂದಮೇಲೆ ಆರ್ಸಕ್ಕೆ ಅಷ್ಟೇ. ನೋಡೋಣ ಮನೆ ಹತ್ರ ಎಷ್ಟೊತ್ತಿಗೆ ಬರುತ್ತೆ ಅಂತ. ಬಿಸಿಲಂತೂ ಹೆವಿ ಅಂದರೆ ಹೆವಿ ಆಗಿತ್ತು. ಸೊ ಅಲ್ಲಿಂದ ಬಂದ್ಬಿಟ್ಟೆ ನಾನು. ಸೊ ಇವಾಗ ಎಲ್ಲಿದ್ದೀನಿ ಅಂತಂದರೆ ಫ್ರೆಂಡ್ದು ಟೆರಸ್ಸಲ್ಲಿದ್ದೀನಿ. ಸೊ ಇಲ್ಲೇ ನೋಡ್ತಾ ಇದ್ದೀರಾ, ಇಲ್ಲಿ ನಿಮಗೆ ಪಾರಿವಾಳಗಳು ಕಾಣಿಸುತ್ತೆ, ಓಕೆನಾ? ಅದ್ರ ಜೊತೆಗೆ ಇನ್ನೂ ಸ್ವಲ್ಪ ಐಟಮ್ಸ್ ತುಂಬ ಇತ್ತು, ಬಟ್ ಮೇಂಟೈನ್ ಮಾಡೋಕ್ಕಾಗ್ದಿರಲ್ಲ, ಕೊಟ್ಬಿಟ್ಟವನೆ. ಸೊ ಪಾರಿವಾಳ ಒಂದಾಯಿತು. ಹಾಗೆ ಇಲ್ಲಿ ನೋಡಿ, ಇಲ್ಲಿ ಫಿಶಸ್ ಇದೆ. ಅರವನ ಏನೋ ಅಂತಾರೆ ಇದನ್ನ. ನನಗೆ ಫಿಶಸ್ ಬಗ್ಗೆ ಅಷ್ಟೊಂದು ಐಡಿಯಾ ಇಲ್ಲ. ನನಗೆ ಗೊತ್ತಿರೋದು ಗಪ್ಪೀಸು, ಬೀಟಾ ಫಿಶ್ಶು, ಮತ್ತು ಈ ಕೆರೆ ಮೀನುಗಳು, ಅಲಿಗೇಟ್ರ್ಗಳು ಅಷ್ಟೇ ಗೊತ್ತಿರೋದು. ಇದ್ರ ಬಗ್ಗೆ ಎಲ್ಲ ಕರೆಕ್ಟಾಗಿ ಗೊತ್ತಿಲ್ಲ. ನೋಡಿ, ಬಟ್ ಇದು ಸೆಟಪ್ ತುಂಬ ಮಸ್ತಾಗೈತೆ ಅಂದ್ಕೊಳ್ಳಿ, ಹೆವಿ ಆಗೈತೆ. ಜಾಸ್ತಿ ಐತೆ, ಬಟ್ ಇವಾಗ ಒಂದೇ ಕಾಣಿಸ್ತೈತೆ ಅಂದ್ಕೊಳ್ಳಿ ನಿಮಗೆ. ನೋಡಿ, ಅಲ್ಲೊಂದು ಎಲ್ಲೋ ಕಲರ್ದೊಂದು ಐತೆ. ಎಲ್ಲ ಇದ್ರ ಕೆಳಗಡೆ ಎಲ್ಲ ತುಂಬ್ಕೊಂಬಿಟ್ಟಂಗೈತೆ ಗುರು. ಅಲ್ಲಿ ನೋಡಿ, ಅಲ್ಲಿ ಬಂತು ಎರಡು ಆಚೆ. ತುಂಬ ಇದ್ದಾವೆ ಮೀನುಗಳು. ಸೊ ಅದನ್ನು ಬಿಟ್ಟರೆ ಇಲ್ಲಿ ಪಾರಿವಾಳಗಳೈತೆ, ಇಲ್ಲೂ ಪಾರಿವಾಳಗಳೈತೆ. ಇವ್ನಿಗೆ ಸಾಕಕ್ಕೆ ಆಗ್ತಾ ಇಲ್ಲ, ತೊಗೊಂಡೋಗು ಅಂತ ಅಂತವನೆ. ಯಾಕಂತಂದರೆ ಮೇಂಟೆನೆನ್ಸು ಪ್ಲಸ್ ಅವನಿಗೆ ಗೊತ್ತಿಲ್ಲ ಪಾರಿವಾಳಗಳ ಬಗ್ಗೆ ಅಷ್ಟು, ಯಾಕೆ ಹೆಂಗೆ ಇಕ್ಬೇಕು ಅಂತ.
ನೋಡಿ ಇಲ್ಲೊಂದೈತೆ, ಇದು ಮಸ್ತಾಗಿ ಏಟ್ ಹೊಡ್ಕೊಂಡು ಮಸ್ತಾಗಿ ಆರ್ತೈತೆ. ನೋಡೋಣ, ಇದಾದರೆ ಎತ್ಕೊಂಡು ಹೋಗ್ಬಿಟ್ಟು ನಾನು ಅಲ್ಲಿ ಬಿಡ್ತೀನಿ. ನೋಡ್ರೆ ಪಾರಿವಾಳ ಸೆಟಪ್ ತೋರಿಸ್ತೀನಿ ಮಾಡ್ರಿ ಹೆಂಗೈತೆ ಅಂತ. ಅಯ್ಯಪ್ಪ ಚೆನ್ನಾಗೈತೆ, ಟೆರೆಸಲ್ಲಿ ಒಳ್ಳೆ ಸ್ಪೇಸ್ ಐತೆ. ಬಟ್ ನೋಡಿ ಗೂಡು ಇಷ್ಟೇ ಇಕ್ಕಿರೋದು ಇವನು. ಅಂದರೆ ಬೆಕ್ಕು ಗಿಕ್ಕು ನಾಯಿ ಏನೂ ಬರಲ್ಲ. ಎಕೋ ಹೊಡಿತೈತೆ ವಾಯ್ಸು, ಅಡ್ಜಸ್ಟ್ ಮಾಡ್ಕೊಳ್ಳಿ ಪ್ಲೀಸ್. ಬೆಕ್ಕು ನಾಯಿ ಏನೂ ಕೂಡ ಬರಲ್ಲ ಇಲ್ಲಿ. ಇಲ್ಲಿ ಎರಡು ಪಟ್ಟಾಗ್ಲೈತೆ, ಈ ಪಟಾನ ಎತ್ಕೊಂಡು ಹೋಗ್ಬೇಕು. ಹೇಳ್ದೆ ಎತ್ಕೊಂಡು ಹೋಗ್ತೀನಿ ಅಂತ, ಎಲ್ಲ ಎತ್ಕೊಂಡು ಹೋಗ್ಬಿಡ್ಬೇಕಂದ್ರೆ ಪಾರಿವಾಳಗಳು ಸಾಕೋಕ್ಕಾಗ್ತಾ ಇಲ್ಲ, ತುಂಬ ಗಲೀಜು ಮಾಡ್ತೈತೆ ಅಂತ ಹೇಳ್ದ. ಒಂದು ಪಾರಿವಾಳ ಅಂದಮೇಲೆ ಗಲೀಜು ಮಾಡೋದು ಕಾಮನ್ನು, ಓಕೆನಾ. ಕಣ್ಣು ಏನೋ ಬಿತ್ತು, ಹೆವಿ ರೆಡ್ ಆಗಿಬಿಡೈತೆ. ಪಾರಿವಾಳ ಅಂದಮೇಲೆ ಗಲೀಜು ಮಾಡೋದು ಕಾಮನ್ನು. ಅದನ್ನ ನಾವು ಹೆಂಗೆ ಮೇಂಟೈನ್ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಡೈಲಿ ಕ್ಲೀನ್ ಮಾಡ್ತೀರಾ, 2 ದಿವ್ಸಕ್ಕೆ ಒಂದ್ಸಲಿ ಕ್ಲೀನ್ ಮಾಡ್ತೀರಾ, ವೀಕ್ಲಿ ಒನ್ಸ್ ಕ್ಲೀನ್ ಮಾಡ್ತೀರಾ, ಸೊ ಅದು ಆ ಥರ ಆಗುತ್ತೆ. ಪಾರಿವಾಳ ಅಂದಮೇಲೆ ಕ್ಲೀನ್ ಮಾಡಬೇಕು, ಊಟ ಹಾಕಬೇಕು, ಅದೆಲ್ಲ ರೋಟೀನ್. ಅದು ಕೆಲಸ ಅನ್ನೋದಕ್ಕಿಂತ ಅದೊಂದು ಡೈಲಿ ರೋಟೀನ್ ಥರ ನೋಡಿಬಿಟ್ರೆ ಅದು ನಿಮಗೆ ಕಷ್ಟ ಅಂತ ಅನ್ಸಲ್ಲ. ಯಾವುದೇ ಆಗಲಿ, ಪ್ರಾಣಿ ಪಕ್ಷಿ ಮನುಷ್ಯರು ಯಾವುದನ್ನ ನಾವು ಇಷ್ಟಪಟ್ಟು ನೋಡ್ತೀವಿ ಆವಾಗ ಅದು ನಮ್ಗೆ ಕಷ್ಟ ಅಂತ ಅನ್ಸಲ್ಲ. ಯಾವ್ದನ್ನ ಕಷ್ಟಪಟ್ಟು ಸಾಕ್ತೀವಿ ನೋಡಿರಿ, ಆವಾಗಲೇ ಅದು ನಮ್ಗೆ ಕಷ್ಟ, ಇದು ಬೇಡ ಅಂತ ಅನ್ಸೋದು. ಯಾವುದನ್ನೇ ಆಗಲಿ ಇಷ್ಟಪಟ್ಟು ಮಾಡಿರಿ. ಸಾಕೋದು ಅಂದರೆ ಈ ಅನಿಮಲ್ಸ್ ಕಡೆನೋ ಅಥವಾ ನಿಮ್ಮ ಕೆಲಸದ ಕಡೆನೋ ಎಜುಕೇಷನ್ ಕಡೆನೋ ಯಾವುದನ್ನೂ ಕಷ್ಟಪಟ್ಟು ನೋಡಿಬಿಡ್ರಿ, ಇಷ್ಟಪಟ್ಟು ನೋಡಿರಿ, ಅವಾಗೆಲ್ಲದು ತುಂಬ ಈಸಿಯಾಗೇ ಇರುತ್ತೆ. ಸೊ ಇಲ್ಲಿ ಎರಡು ಪಟ್ಟ ಐತೆ, ಅವ್ನಿಗೆ ಮೇಂಟೈನ್ ಮಾಡೋಕ್ಕೆ ಬರಲ್ಲ. ಬಟ್ ಆದ್ರೂ ನಾನು ಮೊನ್ನೆನೂ ಬಂದು ಹೇಳ್ಬಿಟ್ಟು ಹೋದೆ ಅವನಿಗೆ, ಮೇಂಟೈನ್ ಮಾಡೋಕ್ಕೆ ಬರಲ್ಲ ನಿನಗೆ ಅಂದ್ರೂ ತುಂಬ ಚೆನ್ನಾಗಿ ಬಂದಿದೆ ಪಟ್ಟಾಗಳು ಅಂತ. ನೋಡಿ ಹೆಂಗಿದೆ ಇದು. ಅವನಿಗೆ ಗೊತ್ತಿಲ್ದಿರ ಆಗಿರೋ ಪಟ್ಟಾಗ್ಲಿವು, ಅಂದರೆ ಅವಾಗವೇ ಜೊತೆ ಆಗ್ಬಿಟ್ಟಾಗಿರೋದು. ಒಂದು ಮಾಡ್ತಪ್ಪ ಪ್ಯಾಂಟ್ ಮೇಲೇ ಸರಿಯಾಗಿ, ಪರವಾಗಿಲ್ಲ. ಇದು ಕಾಮನ್ ನಮಗೆ, ಓಕೆನಾ, ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಳ್ಳಲ್ಲ. ನೋಡಿ ಈ ಪಟ್ಟ ಮಾತ್ರ ಮಸ್ತಾಗಿ ಬಂದೈತೆ. ಇದಿಷ್ಟು ಇವನ್ ಪಾರಿವಾಳ ಸೆಟಪ್ಪು. ಇಲ್ಲಿ ಹತ್ತತ್ತ ಒಂದು 4-5 ಹಕ್ಕಿಗಳಿದಾವೆ ಅಷ್ಟೇ, 4-5 ಹಕ್ಕಿ ಅಷ್ಟೇ ಇರೋದು. ನೋಡಿದ್ರೆ ಪಟ್ಟ ಇದ್ರದ್ದೇ ಇನ್ನು ಇದು ಅಮ್ಮ. ಇಲ್ಲಿ ಏ ಜಾಸ್ತಿ ಝೂಮ್ ಆಗೋಯ್ತು, ವೇಟ್ ಮಾಡಿ. ಅದು ಅಪ್ಪ, ಇದು ಅಮ್ಮ, ಇದೆರಡಕ್ಕಾಗಿರೋ ಪಟ್ಟಗಳು ಅವೆಲ್ಲ. ನೋಡಿ ಇದು ಚೀನಿ, ಲಾಲ್ ಚೀನಿ, ಮತ್ತು ಅದೊಂದು ತಾಮ್ರಲ್ಲು, ಓಕೆನಾ. ನಗಿನ ತಾಮ್ರಲ್ ಥರ ಐತೆ ಅದು ತಾಮ್ರಲ್ಲು. ಅದು ಬಿಟ್ಟರೆ ಇವನ ಹತ್ರ ಇಲ್ಲೊಂದು ಯಾವುದಿದು ಇದಕ್ಕೇನೋ ಅಂತಾರೆ ಗುರು, ಹೆಸರೇ ಮರ್ತೋಯ್ತು. ಥೂ, ಫ್ಯಾನ್ಸಿ ಹಾಕಿಲ್ಲ ಅವಾಗ ಹೆಸರು ನೆನಪಿತ್ತು, ಏನೋ ಅಂತಾರೆ ಇದಕ್ಕೆ, ಸಿರಾಜು, ಓಕೆನಾ. ಓಕೆ, ಇವಾಗ ನೆನ್ಪು ಬಂತು. ಇಲ್ಲೊಂದು ಸಿರಾಜ್ ಐತೆ. ಬಿಟ್ಟರೆ ಇದು ಬಂದ್ಬಿಟ್ಟು ಏನು ಅಂತಂದರೆ ಅವ್ನು ಸಾಕಿದ್ದಿಲ್ಲ ಇದನ್ನ, ಇದು ಬೇರೆ ಕಡೆಯಿಂದ ಬಂದಿದ್ದಂತೆ. ಅಂದರೆ ಹಕ್ಕಿಗಳು ನೋಡ್ಕೊಂಡು ಅದೇ ಬಂದಿರೋದು, ಯಾವುದೋ ಮನೇಲಿರ್ಬೋದು ಅಕ್ಕಿ, ಯಾಕಂದರೆ ಚೆನ್ನಾಗಿದೆ ಅಕ್ಕಿ, ಹಿಡ್ಕೊಂಡು ನೋಡಿದೆ ಅದನ್ನ, ಚೆನ್ನಾಗಿದೆ, ಗಿರೇಬಾಜ್ ಅಕ್ಕಿ ಅದು ಚೆನ್ನಾಗಿದೆ. ಸೊ ಯಾವುದೋ ಮನೆಯಿಂದ ಬಂದಿರೋದು.
ನಮ್ಮದು ಹಳೆ ನನಗೇನು ಅನಿಸ್ತಂದರೆ, ನಮ್ಮದು ಹಳೇ ದವಡಿಲಿ ಒಂದು ಲಾಲ್ ಚೀನಿ ಮಿಸ್ ಆಯಿತು. ಮಳೆ ಬಂದಾಗ ಲಾಲ್ ಚೀನಿ ಒಂದು ಮಿಸ್ ಆಯಿತು. ಸೊ ಅದು ನನ್ನ ಹಳೆ ಸಬ್ಸ್ಕ್ರೈಬರ್ಸ್ ನೆನಪಿರುತ್ತೆ, ಯಾಕಂದರೆ ಸೀಲ್ ಟೈಮಲ್ಲಿ ಆ ಲಾಲ್ ಚೀನಿ ಒಂದು ಮಿಸ್ ಆಯಿತು. ನೋಡೋಕ್ಕೆ ಸ್ವಲ್ಪ ಸ್ವಲ್ಪ ಅದ್ರ ಥರನೇ ಐತೆ, ಬಟ್ ನನಗೆ ಗೊತ್ತಿಲ್ಲ, ನನಗೆ ಸೀರಿಯಸ್ಸಾಗಿ ಗೊತ್ತಾಗಲ್ಲ. ನನಗೆ ಒಂದು ಅಕ್ಕಿನ ನೋಡಿರ್ತೀನಿ, ನೆಕ್ಸ್ಟ್ ಎಷ್ಟೋ ದಿವಸ ತೊಗೊಂಬಂದು ಬಿಟ್ಟಾಗ ನೋಡಿದ್ರೆ ನನಗೆ ಗೊತ್ತಾಗಲ್ಲ ಅದೇ ಅಕ್ಕಿನ ಅಂತ ಕನ್ಫರ್ಮ್ ಆಗಲ್ಲ. ಬಟ್ ಈ ಅಕ್ಕಿ ಮೇಲೆ ಏನೋ ಗೊತ್ತಿಲ್ಲ, ಅದೇ ಥರ ಒಂದು ಸ್ವಲ್ಪ ಸ್ವಲ್ಪ ಅನಿಸ್ತು. ಬಟ್ ನಾವು ಅದು ಬಿಟ್ಟಾಗ ಒಂದು ಕಳ್ಳಿ ಎರಡು ಕಳ್ಳಿ ಇದ್ದಿದ್ದು ಅಕ್ಕಿ, ಇವಾಗ ದಸ್ತ ಅಕ್ಕಿ ಅದು ಬಿಟ್ಟಾಕಿ ಅದನ್ನ. ಮತ್ತು ಇಲ್ಲೊಂದು ಸಬ್ಜಾ ಐತೆ, ಇದೊಂದು ಸಬ್ಜಾ ಚೆನ್ನಾಗೈತೆ, ಓಕೆನಾ. ಬಿಟ್ಟರೆ ಹಿಂದಿ ಸೆಟಪ್ಪು ಬಿಟ್ಟರೆ ಒಳಗಡೆ ಲಾಬ್ಸ್ಟಾರು ಅದು ಇದು ಎಲ್ಲ ಇಕ್ಕಿದ್ದ. ಲಾಬ್ಸ್ಟಾರ್ ಅದೇನೋ ಅಂತಾರೆ ಅದನ್ನ, ಅದೇನೋ ಇಕ್ಕಿದ್ದ, ಅದನ್ನ ತೋರಿಸ್ತೀನಿ ರೀ. ಈ ಟ್ಯಾಂಕಲ್ಲಿ ಇಕ್ಕಿದ್ದ, ಇದ್ರಲ್ಲಿ ಖಾಲಿ ಮಾಡ್ಬಿಟ್ಟವನೆ. ಬಿಟ್ಟರೆ ಈ ಟ್ಯಾಂಕಲ್ಲಿ ಇಕ್ಕಿದ್ದ, ಬದುಕಿದ್ರೆ ತೋರಿಸ್ತೀನಿ, ಇಲ್ಲಾಂದರೆ ಏನು ಮಾಡೋಂಗಿಲ್ಲ. ಇಲ್ಲ ಐತೆ ನೋಡಿರಿ, ಇದೇನಂತಾರೆ ಇದನ್ನ, ಇದು ಲಾಬ್ಸ್ಟರ್ನ ಏನೋ ಅಂತಾರಲ್ಲ ಇದನ್ನ, ಕಮೆಂಟ್ ಹಾಕ್ರಿ ನೋಡೋಣ. ನಂಗೆ ಇದ್ರ ಬಗ್ಗೆ ಸೀರಿಯಸ್ ಆಗಿ ಗೊತ್ತಿಲ್ಲ, ಏನು ಅಂತ ಗೊತ್ತಿಲ್ಲ ಇದು. ಏನಂತಾರೆ ಅದನ್ನ, ಸೀರಿಯಸ್ ಆಗಿ ಗೊತ್ತಿಲ್ಲ ನನಗೆ. ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಹಾಕಿ ನನಗೆ ಅದೇನೋ ಅಂದ್ಬಿಟ್ಟು. ಆದರೆ ಬ್ಲೂ ಕಲರ್ದು ಮಸ್ತಾಗೈತೆ ಅದನ್ನು, ಅದೊಂದು ಸಾಕೋನೆ. ಸಾಕ್ಬೇಕಂತ ಇಷ್ಟ, ಬಟ್ ಇವ್ನಿಗೆ ಮೇಂಟೈನ್ ಮಾಡೋಕ್ಕೆ ಗೊತ್ತಿಲ್ಲ ಅಷ್ಟೇ. ಹಾಕಿ ಸಾಕು ಅಂತ ಅಂದಿದ್ದೀನಿ, ಬಟ್ ನನಗೆ ಸೆಟ್ ಆಗ್ತಿಲ್ಲ, ಮನೇಲೂ ಬಿಡ್ತಾಯಿಲ್ಲ ಅಂತಿದ್ದಾರೆ ಅಂತ ಅಂದ ಇವನು. ಹೇಳೋದು ಇಷ್ಟ, ನಾನು ಮನೇಲಿ ಬಿಡ್ತಾ ಇಲ್ಲ, ಫೋರ್ಸ್ಫುಲ್ ಆಗೆಲ್ಲ ಸಾಕೋಕೆ ಹೋಗಬೇಡಿ. ಆದರೆ ನಿಮ್ಮ ಕೈಲಿ ಮಸ್ತಾಗಿ ಇಟ್ಕೊಂಡು ಸಾಕ್ತೀನಿ ನಾನು ಅಂದರೆ ಸಾಕ್ರಿ, ಇಲ್ಲಾಂದರೆ ಫೋರ್ಸ್ ಯಾರಿಗೂ ಇಲ್ಲ ಅಕ್ಕಿ ಸಾಕ್ರಿ ಅಂತ. ಸೊ ಇವನಿಗೂ ಅಷ್ಟೇ, ಇವಾಗ ಸಾಕೋಕ್ಕಾಗ್ತಿಲ್ಲ, ನಾನು ಕೊಡ್ತೀನಿ ಅಂತವನೆ. ಸೊ ತೊಗೊತೀನಿ ನೋಡೋಣ, ಓಕೆನಾ. ಇವಾಗ ಛತ್ರಿ ಕಡೆ ಹೋಗಬೇಕು, ಅಂದರೆ ಛತ್ರಿ ಮಾಡ್ಸೋಕೆ ಹೇಳಿದ್ನಲ್ಲ ಅದು ಇಲ್ಲೇ ಇರೋದು. ಸೊ ಅಲ್ಲಿಗೆ ಹೋಗಬೇಕು, ಅಲ್ಲಿ ಹೋಗ್ಬಿಟ್ಟು ನಾನು ನಿಮಗೆ ಸಿಗ್ತೀನಿ, ಓಕೆನಾ. ಹಳೇ ದಾವಡಿ ಇಲ್ಲೇ ಐತೆ. What you are seeing black and yellow tank, ಅದೇ ನಮ್ಮ ಹಳೇ ದವಡಿ, ಓಕೆನಾ. ಸೊ ಅಲ್ಲಿ ಹೋಗ್ಬಿಟ್ಟು ಸಿಗ್ತೀನಿ, ವೆಯ್ಟ್ ಮಾಡಿ.